Baba Saheb B R Ambedkar ಅವರು, ಮಹಾತ್ಮ ಗಾಂಧಿಗಳು ಈಗ ಹುಡ್ತಾ ಇಲ್ಲ ಅಂಥೇಳಿ. ಯಾಕೆ ಅಂದರೆ ಅವರ ತಂದೆ ತಾಯಿಗಳಿಗೆ ಅವರು ಐದನೇ ಮಕ್ಕಳು, ಆರನೇ ಮಕ್ಕಳಾಗಿದ್ದರು. ತುಂಬ ಜನ ತುಂಬ ಜನ ಮಹಾತ್ಮರು ನೋಡಿದ್ರೆ ನೀವು, ಈಗ ಐದನೇ ಆರನೇ ಮಕ್ಕಳೇ ಇಲ್ಲ, ಎರಡನೇ ಮಕ್ಕಳೇ ಇಲ್ಲ.
ಅದೇ ರೀತಿ ನನಗೆ ಸುಮಾರು ಸಲ ಪುನೀತ್ ರಾಜ್ಕುಮಾರ್ ನೋಡಿದಾಗ್ಲೂ ಹಂಗೆ ಅನ್ಸುತ್ತೆ, ಅವ್ರದ್ದು ಅಷ್ಟೇ ಇತ್ತು ಅನ್ಸುತ್ತೆ. ವಿತಿನ್ that time ಏನು ಮಾಡಬೇಕು ಎಲ್ಲ ಮಾಡಿ ಬಾಯ್ ಗುಡ್ ಬೈ, ಚೆನ್ನಾಗಿರಿ, ನಂದು ಬಂದಿದ್ದೀನಿ, ನಂದು ಸಾರ್ಥಕ ಅಂತ ಹೊರಟೋದ್ರು. ಅದನ್ನು ಅವರು ಅಲ್ಲಿ ಹೇಳಿದ್ದಾರೆ, ಪುನರಪಿ ಜನನಂ ಪುನರಪಿ ಮರಣಂ ಅಂತ ಅವರು ಒಂದು ಹೇಳ್ತಾರಲ್ವ, ಅದು ಯಾಕೆ ಅಂತಂದರೆ ಈ ಒಂದು ಜೀವ ಅನ್ನೋದು ಇಷ್ಟೇ ಅಲ್ಲ, not end of the story, beginning of the story. ಆ ಬಿಗಿನಿಂಗ್ ಆಫ್ the ಸ್ಟೋರಿಗೆ ನೀನು ಪ್ರಿಯಾಂಬಲ್ ಏನು ಬರೀತೀಯಾ ಅಂತಂದರೆ, ನೀನು ಈಗೇನು ಒಳ್ಳೇದು ಮಾಡ್ತಾ ಇದೆಯಾ ಅದು ನಿನ್ನ ನೆಕ್ಸ್ಟ್ ಇದಕ್ಕೆ ಲೀಡ್ ಮಾಡ್ತಾ ಹೋಗುತ್ತೆ ಅಂತ. ನಮ್ಮ ಎಲ್ಲರ ಹುಟ್ಟು it is a very special ಅಂತಲೇ ಹೇಳ್ಬೋದು. We are all special. ನೀವು ಸ್ಪೆಷಲ್ಲು, ನಾನು ಸ್ಪೆಷಲ್ಲು, ಪ್ರತಿಯೊಬ್ಬರು. ಯಾರೋ ಒಬ್ಬ ಅವನು ಅವನು ಏನೂ ಪ್ರಯೋಜನಕ್ಕೆ ಇಲ್ಲ ಅಂತ ನಾವು ಅಂತೀವಲ್ಲ, ಅವನು ಸ್ಪೆಷಲೇನೆ.